ರಾಯಚೂರು ಜಿಲ್ಲೆಯಲ್ಲಿ ಕಳೆದ 4-5 ದಿನಗಳಿಂದ ಸತತವಾಗಿ ಮಳೆಯಾಗಿದೆ. ಇದರಿಂದ ಸುಮಾರು 1.5 ಲಕ್ಷ ಹೆಕ್ಟರ್ಗೂ ಮಿಗಿಲಾಗಿ ಭತ್ತದ ಬೆಳೆ ನಾಶವಾಗಿದೆ. ಸರ್ಕಾರ ಈ ಕೂಡಲೇ ಅದಕ್ಕೆ ಪರಿಹಾರ ಘೋಷಣೆ ಮಾಡಬೇಕು. ಇವತ್ತು ರೈತರು ಸಂಕಷ್ಟದಲ್ಲಿ ಇದ್ದಾರೆ ಎಂದು ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಸರ್ಕಾರಕ್ಕೆ ಆಗ್ರಹಿಸಿದರು. ರಾಯಚೂರಿನಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಯಾಕೆ ಅಂದ್ರೆ ಇವತ್ತು ಯಾರು ಭತ್ತ ಬೆಳೆಯೋದಕ್ಕೆ ಅಷ್ಟು ಇಷ್ಟಪಡುವುದಿಲ್ಲ, ಅದರಲ್ಲಿ ಏನು ವರ್ಕೌಟ್ ಆಗುವುದಿಲ್ಲ. ಯಾಕೆ ಅಂದ್ರೆ ನಾನು ರೈತಾಪಿ ಕುಟುಂಬದಿಂದಲೇ ಬಂದಿರೋನು. ನನ್ನದು ಸುಮಾರು 40ರಿಂದ 45 ಎಕರೆ ಗದ್ದೆ ಇದೆ. ಭತ್ತ ಬೆಳೆಯಕ್ಕೆ ಹೋಗಿ ಕೈ ಸುಟ್ಕೊಂಡು ತೆಂಗು ಬೆಳೆದಿದ್ದೇವೆ. ಆದಿದ್ರಿಂದ ಏನೋ 4-5 ದಿನಗಳಿಂದ ಜಿಲ್ಲೆಯಲ್ಲಿ ಮಳೆಯಾಗಿ ರೈತರು ಸಂಕಷ್ಟದಲ್ಲಿ ಇದ್ದಾರೆ. ಸುಮಾರು 1-1.5 ಎಕರೆಯಷ್ಟು ಬೆಳೆ ಹಾನಿಯಾಗಿದೆ ಅಂತ ನಮ್ಮ ಕಾರ್ಯಕರ್ತರು ಹೇಳ್ತಾ ಇದ್ರು. ಈ ಕೂಡಲೇ ಸರ್ಕಾರ ಪರಿಹಾರ ಘೋಷಣೆ ಮಾಡಿ ಆ ರೈತರ ಹಿತ ಕಾಪಾಡಬೇಕು ಅಂತ ಮನವಿ ಮಾಡುತ್ತೇನೆ ಎಂದರು.
ರಾಘವೇಂದ್ರ ಸ್ವಾಮಿ ದರ್ಶನಕ್ಕೋಸ್ಕರ ಬಂದಿದ್ದೀನಿ. ಮತ್ತು ಇವತ್ತು ನಮ್ಮ ಕಾರ್ಯಕರ್ತರ ಜೊತೆನೂ ಮಾತಾಡ್ತೀನಿ. ರಾಯಚೂರು ಜಿಲ್ಲೆಯಲ್ಲಿ ಈಗಾಗಲೇ ಕಳೆದ 4-5 ದಿವಸದಿಂದ ಮಳೆಯಾಗಿ ಸುಮಾರು 1 ಲಕ್ಷಕ್ಕೆ ಮಿಗಿಲಾಗಿ ಭತ್ತದ ಬೆಳೆ ನಾಶ ಆಗಿದೆ ಅಂತಾರೆ. ಸರ್ಕಾರ ಕೂಡಲೇ ಅದಕ್ಕೆ ಪರಿಹಾರನ ಘೋಷಣೆ ಮಾಡಬೇಕು. ಇವತ್ತು ರೈತರು ಸಂಕಷ್ಟದಲ್ಲಿದ್ದಾರೆ. ಯಾಕೆಂದರೆ ಇವತ್ತು ಯಾರೂ ಭತ್ತ ಬೆಳೆಯೋದಕ್ಕೆ ಅಷ್ಟು ಇಷ್ಟಪಡಲ್ಲ, ಅದರಲ್ಲೇನೂ ವರ್ಕೌಟ್ ಆಗಲ್ಲ. ಯಾಕೆ ನಾನು ರೈತಾಪಿ ಜೀವನದಿಂದಲೇ ಬಂದಿರೋದು. ನಾನು ಸುಮಾರು ನನಗೂ 45 ಎಕರೆ ಗದ್ದೆ ಇತ್ತು. ಆ ಕಾಲದಲ್ಲಿ ನಾವೆಲ್ಲ ಭತ್ತ ಬೆಳೆಯೋಕ್ಕಾಗ ಸಿಕ್ಕಲ್ಲ ರೇಟು ಅಂತೇಳಿ ನಾವೆಲ್ಲ ತೆಂಗು ಬೆಳೆಗೆ ಹೋಗಿದ್ವಿ. ಅದರಿಂದ ಏನಿವತ್ತು ಕಳೆದ 4-5 ದಿವಸದಿಂದ ಮಳೆಯಾಗಿ ರೈತರು ಸಂಕಷ್ಟದಲ್ಲಿದ್ದಾರೆ. ಸುಮಾರು 1-1.5 ಲಕ್ಷ ಬೆಳೆ ನಾಶ ಆಗಿದೆ ಅನ್ನೋದು ನಮ್ಮ ಕಾರ್ಯಕರ್ತರು ಬೆಳಗ್ಗೆ ನನ್ನ ಗಮನಕ್ಕೆ ತಂದಿದ್ದಾರೆ. ಕೂಡಲೇ ಸರ್ಕಾರ ಅದಕ್ಕೆ ಪರಿಹಾರ ಘೋಷಣೆ ಮಾಡಿ ಆ ರೈತರ ಹಿತ ಕಾಪಾಡಬೇಕು ಅಂತ ಮನವಿ ಮಾಡ್ತೀನಿ ಸರ್.
ಅಲ್ಲ, ಮಂತ್ರಾಲಯಕ್ಕೆ ಬಂದಿದ್ರು ಸರ್ ಭಾಳ.
ಮಂತ್ರಾಲಯಕ್ಕೆ ಬಂದಿದ್ದು ನಾನಿವತ್ತು ದೇವ್ರ ದರ್ಶನ ಮಾಡಬೇಕಾಯಿತು, ಬಂದಿದ್ದೀನಿ. ರಾಜ್ಯ ಜನತೆಗೆ ಒಳ್ಳೆಯದಾಗಲಿ ಅಂತ ಹೇಳಿ ಒಳ್ಳೆ ಮಳೆ ಬೆಳೆಯಾಗಿ ನಮ್ಮ ರೈತರು ಸಮೃದ್ಧಿಯಾಗಿದ್ದು ಯಾವುದೇ ಥರ ರೈತರು ಸಂಕಷ್ಟಕ್ಕೆ ಸಿಗಾಕದಂಗೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.